ಸ್ನೇಹಿತರೆ ನಮಸ್ಕಾರ. ಸದಾ ಆತಂಕಕಾರಿ ಮತ್ತು ಆಘಾತಕಾರಿ ಭವಿಷ್ಯವನ್ನೇ ನುಡಿಯುವಂತಹ ಕೋಡಿಮಠದ ಶ್ರೀಗಳು ಈಗ ಮತ್ತೊಂದು ಆತಂಕಕಾರಿ ಭವಿಷ್ಯವನ್ನೇ ನುಡಿದಿದ್ದಾರೆ. ಅದರಲ್ಲೂ ಕೂಡ ಭಾರತಕ್ಕೆ ಜಗತ್ತೇ ತಿರುಗಿ ನೋಡುವಂತಹ ದೊಡ್ಡ ಆಘಾತ ಕಾದಿದೆ ಎನ್ನುವಂಥ ಮುನ್ನೆಚ್ಚರಿಕೆಯನ್ನು ಕೊಡೋದ್ರ ಮೂಲಕ ದೊಡ್ಡ ವಿನಾಶದ ಮುನ್ಸೂಚನೆಯನ್ನ ಕೋಡಿಮಠದ ಶ್ರೀಗಳು ಕೊಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಅನಾಹುತಗಳು ಅವರು ಹೇಳಿದಂತೆಯೇ ನಡೀತಿದೆ. ಒಂದು ಕಡೆ ವಿಪರೀತವಾದಂಥ ಮಳೆ, ಮತ್ತೊಂದು ಕಡೆ ಸಾಕಷ್ಟು ಕಡೆ ಪ್ರವಾಹ, ಜಲಕುಸಿತ ಮತ್ತು ಸಾಕಷ್ಟು ಕಡೆ ಈಗಾಗಲೇ ಪ್ರವಾಹ, ಭೂಕುಸಿತ, ಜಲಪ್ರಳಯ ಮುಂತಾದಂತಹ ಅನೇಕ ಅನೇಕ ವಿನಾಶಕಾರಿ ಘಟನೆಗಳೇ ನಡೀತಿದ್ದಾವೆ. ಇದರಲ್ಲೂ ಈಗ ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತಹ ಒಂದು ಆತಂಕಕಾರಿ, ಆಘಾತಕಾರಿ ಘಟನೆ ನಡೆಯುತ್ತೆ, ಅಂಥದ್ದೊಂದು ಆಪತ್ತು ಇದೆ ಅಂತೇಳಿ ಹೇಳಿರುವಂಥದ್ದು ಸಹಜವಾಗಿ ಈಗಾಗಲೇ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಎದೆ ಬಡಿತವನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಯಾಕೆ, ಏನು, ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಶ್ರೀಗಳು ಯಾವುದಾದ್ರೂ ಒಂದು ಭವಿಷ್ಯವಾಣಿಯನ್ನು ನೋಡಿದ್ರು ಅಂತ ಹೇಳಿದ್ರೆ ಅಥವಾ ಏನಾದರೂ ಒಂದು ಹೇಳಿದ್ರು ಅಂತ ಹೇಳಿದ್ರೆ ಅದರ ಹಿಂದೆ ಸಾಕಷ್ಟು ಅರ್ಥಗಳಿರ್ತವೆ ಅನ್ನೋದು ಸತ್ಯ. ಅವರು ನುಡಿದಿರುವಂತಹ ಭವಿಷ್ಯವಾಣಿಗಳು ಕರಾರುವಕ್ಕಾಗಿ ಆಗುತ್ತೆ ಅನ್ನುವಂಥ ನಂಬಿಕೆಯೂ ಕೂಡ ಇರೋದು ಸತ್ಯ. ಈಗಾಗಲೇ ಅವರು ರಾಜಕೀಯ ಮತ್ತು ರಾಜತಾಂತ್ರಿಕತೆಯ ವಿಚಾರ ಇರ್ಬೋದು, ಪಂಚಭೂತಗಳ ಬಗ್ಗೆ ಇರ್ಬೋದು, ಜೊತೆಗೇನೆ ಬೇರೆ ಬೇರೆ ಸಂಗತಿಗಳ ಬಗ್ಗೆ ಇರ್ಬೋದು, ಇವೆಲ್ಲದರ ಬಗ್ಗೆನೂ ಕೂಡ ಹೇಳಿದಂತಹ ಬಹುತೇಕ ಭವಿಷ್ಯವಾಣಿಗಳು ನಿಜ ಆಗಿದ್ದಾವೆ. ಅದರಲ್ಲೂ ಕೂಡ ಈಗ ಕೋಡಿಮಠದ ಶ್ರೀಗಳು ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅನ್ನುವಂತಹ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಭಾರತದ ಭವಿಷ್ಯಕ್ಕೆ ದೊಡ್ಡ ಆಘಾತ ಉಂಟಾಗುವಂಥ ಲಕ್ಷಣಗಳು ಇದೆ, ಆದರೆ ಪರಿಹಾರಗಳನ್ನು ಕೈಗೊಳ್ಳುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನುವಂತಹ ಮಾತನ್ನು ಹೇಳೋದ್ರ ಮೂಲಕ ಕೊಂಚ ಸಮಾಧಾನಕ್ಕೆ ಕಾರಣ ಆಗಿದ್ದಾರೆ. ಆದರೆ ಭಾರತಕ್ಕೆ ದೊಡ್ಡ ಮಟ್ಟದಲ್ಲಿ ಅಪಾಯ ಇದೆ ಅನ್ನುವಂತಹ ಮಾತನ್ನು ಮಾತ್ರ ಅವರು ಹೇಳೋದನ್ನ ಮರೆತಿಲ್ಲ. ಹಾಗಾದ್ರೆ ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅನ್ನುವಂಥ spotaka ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ಮೈಸೂರಿನಲ್ಲಿ ಹೇಳಿದ್ದಾರೆ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ ಅಥವಾ ಬೇರೆ ಈ ಆಡಳಿತವನ್ನ ನಡೆಸುವಂತಹ ಇಬ್ಬರಿಗೂ ಕೂಡ ಸೇರಿದ್ದು ಅನ್ನೋದನ್ನ ಇಲ್ಲಿ ಹೇಳೋದ್ರ ಮೂಲಕ ದೇಶದ ನಾಯಕ ಅಥವಾ ದೇಶದ ನಾಯಕನ ಸ್ಥಾನದಲ್ಲಿರೋರಿಗೆ ಆಪತ್ತು ಕಾದಿದೆ ಅನ್ನುವಂಥ ಅರ್ಥದಲ್ಲಿ ಭವಿಷ್ಯವನ್ನ ಈಗ ಹೇಳಿರುವಂಥದ್ದು ಭಾರೀ ಸಂಚಲನವನ್ನ ಸೃಷ್ಟಿಸಿದೆ. ಮೈಸೂರಿನಲ್ಲಿ ಮಾತನಾಡಿದಂಥ ಕೋಡಿಮಠದ ಶ್ರೀಗಳು ಅಂದ್ರೆ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅನ್ನುವಂತಹ ಮಾರ್ಮಿಕವಾದಂತಹ ಭವಿಷ್ಯವಾಣಿಯನ್ನ ಹೇಳ್ತಾರೆ. ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಸರಿಯಾದೀತು ಅನ್ನುವಂತಹ ಪರಿಹಾರ ಮಾರ್ಗೋಪಾಯವನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ ಕೋಡಿಮಠದ ಶ್ರೀಗಳು.
ಭಾರತದಲ್ಲಿ ದೊಡ್ಡ ಆಘಾತ ಆಗುವಂಥ ಲಕ್ಷಣ ಇದೆ, ವಿಶ್ವವೇ ತಿರುಗಿ ನೋಡುವಂತಹ ಆಘಾತ ಇದು ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸಂಕ್ರಾಂತಿಯ ಮೇಲೆ ಒಂದು ಭವಿಷ್ಯ, ಯುಗಾದಿಯ ಮೇಲೆ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಯುಗಾದಿಯ ನಂತರ ಮಳೆ ಬೆಳೆ ಎಲ್ಲವೂ ಕೂಡ ನಿರ್ಧಾರ ಆಗ್ತದೆ. ಸಂಕ್ರಾಂತಿಯಲ್ಲಿ ರಾಜ್ಯಕ್ಕೆ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಇಂತಹ ವ್ಯಾಪಾರಿಕ ಮತ್ತು ವ್ಯಾವಹಾರಿಕ ವಿಷಯಗಳು ಬರ್ತವೆ. ಹೀಗಾಗಿ ಸಂಕ್ರಾಂತಿಯವರೆಗೆ ಏನೂ ಕೂಡ ತೊಂದರೆ ಇಲ್ಲ. ಸಂಕ್ರಾಂತಿ ಫಲವನ್ನು ನೋಡಿ ಹೇಳಬೇಕಾಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಅಲ್ಲಿಯವರೆಗೂ ಕೂಡ ಏನು ತೊಂದರೆ ಇಲ್ಲ ಅಂತ ಹೇಳಿ ಕೋಡಿಮಠದ ಶಿವಾನಂದ ಶಿವಯೋಗಿ ಸ್ವಾಮೀಜಿ ಭವಿಷ್ಯವನ್ನ ಹೇಳಿದ್ದಾರೆ. ಇನ್ನು ಯುದ್ಧದ ಪರಿಸ್ಥಿತಿಗಳನ್ನ ಜಾಗತಿಕವಾಗಿ ಇನ್ನೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕದನ ವಿರಾಮಗಳು ಆಗಿದ್ದರೂ ಕೂಡ ಮನಸ್ಸು ನಿಲ್ಲಬೇಕಲ್ವಾ? ಮನಸ್ಸು ಕಟ್ಟುವಂತ ಕೆಲಸ ಆದರೆ ಯುದ್ಧ ನಿಲ್ತದೆ ಅಂತಲೂ ಕೂಡ ಹೇಳ್ತಾರೆ. ಅತೃಪ್ತ ಮನಸ್ಸುಗಳು ನಿಲ್ಲೋದಿಲ್ಲ. ಅಮೆರಿಕದವರು ಗಾಳಿ ನೀರಿನಿಂದ ಏನು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಪೆಂಟಗಾನ್ ನಗರವನ್ನು ಕಟ್ಟಿದ್ರೋ ಅದು ಆಗ್ತಾ ಇದೆ. ಬಿನ್ ಲಾಡನ್ ಮನಸ್ಸು ತಡೆಯೋದಕ್ಕಾಗ್ತಾ ಇಲ್ಲ. ಮನಸ್ಸು ಕಟ್ಟುವಂಥ ಕೆಲಸ ಆದರೆ ಯುದ್ಧ ನಿಲ್ತದೆ, ಇಲ್ಲವಂತ ಆದರೆ ಯುದ್ಧಗಳು ಇನ್ನೂ ಕೂಡ ಹೆಚ್ಚುತ್ತವೆ ಅನ್ನೋದು ಇವರ ಮಾತು. ಇನ್ನು ಜೂನ್ 21ರಂದು ಹಾಸನದ ಅರಸೀಕೆರೆಯ ಮಠದಲ್ಲಿ ವಿ ಸೋಮಣ್ಣ ಕೋಡಿಶ್ರೀ ಸ್ವಾಮೀಜಿಯವರನ್ನ ಭೇಟಿಯಾಗಿದ್ರು. ಬಳಿಕ ಮಾಧ್ಯಮಗಳಿಗೆ ಮಾತನಾಡಿದಂಥ ಕೇಂದ್ರ ಸಚಿವರು 2023ರಲ್ಲಿ ಎರಡು ಕಡೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸೋತು ಕಂಗಾಲಾಗಿದೆ. ಆದರೆ ಶ್ರೀಗಳು ಹೇಳಿದ್ರು, 3 ತಿಂಗಳು ಕಾಯಿ, ದಕ್ಷಿಣದಿಂದ ಉತ್ತರಕ್ಕೆ ಹೋಗ್ತೀಯಾ ಅಂತಲೂ ಕೂಡ ಹೇಳಿದ್ರು. ಅವರ ಮಾತು ಈಗಲೂ ಕೂಡ ನೆನೆಸಿಕೊಳ್ತೇನೆ, ಅವರು ಹೇಳಿದಂತೆಯೇ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವರ ವಿಚಾರದಲ್ಲೂ ಕೂಡ ಇದೇ ಆಗಿತ್ತು ಕೂಡ. ಇನ್ನು ಅದೇ ದಿನ ಮತ್ತೊಂದು ಭವಿಷ್ಯವಾಣಿಯನ್ನು ಕೂಡ ಕೋಡಿಶ್ರೀ ಹೇಳಿದರು. ಏನು? ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದೆ ಮಡಿಯೇ ಪುರವೆಲ್ಲ ಕೂಳಾದೀತು. ಇದರ ಅರ್ಥ ಮುಂದೆ ಹೇಳ್ತೇನೆ ಅಂತಲೂ ಕೂಡ ಕುತೂಹಲವನ್ನು ಮೂಡಿಸಿದ್ರು. ಇದೇ ವೇಳೆ ಕೊರೋನಾ ಇನ್ನೊಂದು ರೂಪದಲ್ಲಿ ಬರಲಿದೆ, ಕೆಲವು ದೇಶಗಳು ಮುಳುಗಲಿವೆ, ಕರ್ನಾಟಕದ ಸಿಎಂ ಸಿದ್ದರಾಮಯ್ಯವರ ಸ್ಥಾನಕ್ಕೆ ಏನೂ ಕೂಡ ತೊಂದರೆ ಇಲ್ಲ, ಸಂಕ್ರಾಂತಿಯ ಒಳಗೆ ಮೇಘ ಸ್ಫೋಟ ಆಗ್ತದೆ ಅಂತಲೂ ಕೂಡ ಹೇಳಿದ್ರು ಕೂಡ. ಇನ್ನು 2025 ಮಾರ್ಚ್ 2ರಂದು ಸಿಎಂ ಆಗ್ತಾರೆ, ಡಿಸಿಎಂ ಅಧಿಕಾರ ಬದಲಾವಣೆಯ ಬಗ್ಗೆನೂ ಕೂಡ ಭವಿಷ್ಯವನ್ನು ನುಡಿದಿದ್ರು. ಅಂದ್ರೆ ಯಾದಗಿರಿಯಲ್ಲಿ ಕೋಡಿ ಶ್ರೀಗಳು ಮಾತನಾಡಿ, ಹಾಲು ಮತ ಸಮಾಜದಿಂದ ಅಧಿಕಾರ ಬಿಡಿಸೋದು ಅಷ್ಟು ಸುಲಭ ಅಲ್ಲ, ಸಿಎಂ ಕುರ್ಚಿಯಿಂದ ಬಿಡಿಸೋದು ಅಷ್ಟು ಸುಲಭವಿಲ್ಲ. ಸಿದ್ದರಾಮಯ್ಯ ಅವರಾಗಿಯೇ ಅಧಿಕಾರವನ್ನು ಬಿಡಬೇಕೇ ಹೊರತು ಯಾರಿಂದನೂ ಕೂಡ ಬಿಡಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಅದು 100ಕ್ಕೆ 100 ನಿಜವಾಗಿದೆ. ಹಿಮಾಲಯದಲ್ಲಿ ಸುನಾಮಿ ಆದೀತು, ದೇಶದಲ್ಲಿ ಯುದ್ಧದ ಭೀತಿ ಇದೆ ಅಂತಲೂ ಕೂಡ ಹೇಳಿದ್ರು. ಪಹಲ್ಗಾಮ್ ದಾಳಿಯ ಬಗ್ಗೆನೂ ಕೂಡ ಯುಗಾದಿ ಮುಂಚಿತವಾಗಿಯೇ ನಾನು ಹೇಳಿದ್ದೆ ಅಂತಲೂ ಕೂಡ ಹೇಳಿದ್ರು. ನಾಡಿನಲ್ಲಿ ಹಬ್ಬಿತು ಹಗೆಯ ಬೇಗೆ, ಸುತ್ತುವರೆದು ಬರುವಾಗ ಜಗವೆಲ್ಲ ಕೊಲ್ಲಲಾದೀತು. ನಾನು ಹೇಳಿದ ಹಾಗೆ ಒಂದು ವಾರದಲ್ಲಿ ಕಾಶ್ಮೀರಿ ಹಗೆ ಆಯಿತು, ಮೃತ್ಯುವಾಯಿತು ಅಂತಲೂ ಕೂಡ ಸ್ವಾಮೀಜಿಗಳು ತಮ್ಮ ಮಾತನ್ನ ಮತ್ತೊಮ್ಮೆ ನೆನಪಿಸ್ತಾರೆ. ಆದರೆ ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಈಗ ಅವರು ಹೇಳಿರುವಂತಹ ಭವಿಷ್ಯವಾಣಿ ಯಾವುದು? ಭಾರತದಲ್ಲಿ ದೊಡ್ಡ ಆಘಾತ ಎದುರಾಗ್ತದೆ, ಇದನ್ನ ಇಡೀ ವಿಶ್ವವೇ ತಿರುಗಿ ನೋಡ್ತದೆ ಅಂತೇಳಿ. ಯಾವ ರೀತಿಯಾದಂಥ ಆಘಾತ ಮತ್ತು ಏನು ಅನ್ನುವಂಥ ವಿಚಾರವನ್ನು ಅವರು ವಿವರವಾಗಿ ಹೇಳಿಲ್ಲ.
ಇಲ್ಲಿ ಅವರು ದೇಶವನ್ನು ಆಳುವಂತಹ ನಾಯಕನಿಗೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಒಂದಂತೂ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ, Narendra modi ಗೆ ಸಂಬಂಧಪಟ್ಟಂತಹ ವಿಚಾರವನ್ನೇ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಕೋಡಿಮಠದ ಶ್ರೀಗಳ ಮಾತಿನ ಒಳಮರ್ಮ ಏನೇ ಆಗಿದ್ರು ಕೂಡ ಮೇಲ್ನೋಟಕ್ಕೆ ದೇಶದ ನಾಯಕ ಅಂತ ಹೇಳಿದ್ರೆ ಅದು Narendra modi ಅವರು. Narendra modi ಗೆ ಸಂಬಂಧಪಟ್ಟಂತಹ ಒಂದು ಘಟನೆ ನಡೀತದೆ ಅನ್ನುವಂಥದ್ದನ್ನ ಇಲ್ಲಿ ಮಾರ್ಮಿಕವಾಗಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ಬದಲಾವಣೆಯನ್ನ ಇಡೀ ವಿಶ್ವವೇ ಅಥವಾ ಈ ಸಂಚಲನವನ್ನ ಇಡೀ ವಿಶ್ವವೇ ತಿರುಗಿ ನೋಡ್ತಾ ಇದೆ ಅಂತೇಳಿ. ಅಫ್ಕೋರ್ಸ್ ಇರ್ಬೋದು. ಈಗಾಗಲೇ ಮೊನ್ನೆ ಮೊನ್ನೆ ಅಷ್ಟೇ ಮೋಹನ್ ಭಾಗವತ್ ಅವರು ಒಂದು ವಿಚಾರವನ್ನ ಹೇಳಿದ್ರು. ಈ ನಿವೃತ್ತಿಯ ಬಗ್ಗೆ ಒಂದು ಘೋಷಣೆಯನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೋದಿಯವರು ನಿವೃತ್ತಿ ತೆಗೆದುಕೊಳ್ಳುವಂತಹ ಸಂದರ್ಭ ಸಮಯ ಹತ್ತಿರ ಆಗಿದೆ. ಈಗಾಗಲೇ ಸೆಕೆಂಡ್ ಲೈನ್ ಲೀಡರ್ಸ್ ಅನ್ನ ಗುರುತಿಸಬೇಕು ಅಂದ್ರೆ ಮೋದಿ ಸ್ಥಾನವನ್ನು ತುಂಬುವಂತಹ ಮತ್ತೊಬ್ಬ ನಾಯಕನನ್ನು ಗುರುತಿಸಬೇಕು ಅನ್ನುವಂಥ ಪ್ರಯತ್ನವೂ ಕೂಡ ಸಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದಂತೆಯೇ ಆಗುತ್ತಾ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಕುತೂಹಲ. ಕಾರಣ, ಮೋದಿಯನ್ನ ವಿಶ್ವನಾಯಕ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗಿದೆ, ಗುರುತಿಸಲಾಗಿದೆ. ಆ ಕಾರಣಕ್ಕೋಸ್ಕರ ಒಂದು ವೇಳೆ ಮೋದಿಯನ್ನ ಕೆಳಗಿಳಿಸಿದ್ದೇ ಹೋದಾದಲ್ಲಿ ವಿಶ್ವವೇ ಭಾರತದತ್ತ ತಿರುಗಿ ನೋಡಲಿದೆ. ಜೊತೆಗೆ ಮೋದಿಯನ್ನ ಸ್ಥಾನ ತುಂಬುವಂಥದ್ದು, ಮೋದಿಯ ಸ್ಥಾನವನ್ನು ತುಂಬುವಂಥದ್ದು ಅಷ್ಟು ಈಸಿ ಆದ ಕೆಲಸ ಅಲ್ಲ. ಆ ಸ್ಥಾನವನ್ನು ತುಂಬುವಂಥ ಮತ್ತೊಬ್ಬ ವ್ಯಕ್ತಿಯ ಆಯ್ಕೆಯು ಕೂಡ ಅಷ್ಟು ಈಸಿ ಇಲ್ಲ, ಬಿಜೆಪಿಯಲ್ಲಿ ಅಷ್ಟು ಈಸಿ ಇಲ್ಲ. ಹಾಗಾಗಿ ಅಂಥ ಒಬ್ಬ ವ್ಯಕ್ತಿಯನ್ನ ಹುಡುಕಿ ಮೋದಿಯನ್ನ ಒಂದು ರೀತಿಯಲ್ಲಿ ನೀವು ರಿಲ್ಯಾಕ್ಸ್ ಮಾಡಿ ಹೋಗಿ ನಿವೃತ್ತಿಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಕಳಿಸಿಕೊಡುವಂಥ ಸಾಧ್ಯತೆಯೂ ಕೂಡ ಇದೆ. ಉಳಿದಂಥ ಟರ್ಮಿಗೆ ಆ ವ್ಯಕ್ತಿಯನ್ನ ಅಂದರೆ ಸೆಕೆಂಡ್ ಲೈನ್ ಲೀಡರನ್ನು ಗುರುತಿಸಿ ಆತನಿಗೆ ಜವಾಬ್ದಾರಿಯನ್ನು ಕೊಟ್ಟು ಆತ ನಿಭಾಯಿಸುವಂಥ ರೀತಿಯನ್ನ ಸರಿ ಮಾಡಿಕೊಂಡು, ಅಂದರೆ ಆತನಿಗೂ ಕೂಡ ಕೆಲವೊಂದಷ್ಟು ವಿಚಾರಗಳು ಗೊತ್ತಾಗಬೇಕಾಗುತ್ತೆ. ಮೋದಿಯವರು ಹ್ಯಾಂಡಲ್ ಮಾಡ್ತಿದ್ದಂಥ ರೀತಿ ಮತ್ತು ಮೋದಿಯವರು ತೆಗೆದುಕೊಂಡು ಹೋಗ್ತಿದ್ದಂಥ ರೀತಿಯ ಬಗ್ಗೆ ಗೊತ್ತಾಗಬೇಕು. ಆ ಎಲ್ಲ ಸಂಗತಿಗಳನ್ನು ಕೂಡ ಆತನು ಕೂಡ ಅದನ್ನು ಅನಲೈಸ್ ಮಾಡಿಕೊಂಡು ಆ ನಾಯಕನನ್ನು ಬೆಳೆಸೋದು ಬಹುಶಃ ಬಿಜೆಪಿ ನಾಯಕರ ಅಥವಾ RSS ನಾಯಕರ ಚಿಂತನೆ ಇರ್ಬೋದು. ಆ ನಿಟ್ಟಿನಲ್ಲಿ ಈ ಹೇಳಿಕೆ ಕೊಟ್ಟಂತಿದೆ. ಬಟ್ ಏನೇ ಇದ್ರೂ ಕೂಡ ಸ್ನೇಹಿತರೆ, ಒಂದಂತೂ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ, ದೇಶದಲ್ಲಿ ಬದಲಾವಣೆ ಅಂತೂ 100ಕ್ಕೆ 100. ಅದು ಯಾವ ರೀತಿ ಅದನ್ನು ಮಾತ್ರ ಕಾದು ನೋಡಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಮಠದ ಶ್ರೀಗಳು ಹೇಳಿದಂಥ ಬದಲಾವಣೆ ಮೋದಿಯದ್ದೇ ಅಂತ ಹೇಳಿ ನಿಮಗೂ ಕೂಡ ಅನ್ಸುತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.